ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಗಳಿಸಿದ ಸಂಪತ್ತು ಅಧಿಕಾರದಿಂದ ವ್ಯಕ್ತಿ ದೊಡ್ಡವನಾಗುವುದಿಲ್ಲ, ತಾನು ಬೆಳೆದು ಇತರರು ಬೆಳೆಯಲಿ ಎಂಬ ಉನ್ನತ ವಿಚಾರಗಳನ್ನು ಹೊಂದಿದವರು ದೊಡ್ಡ ವ್ಯಕ್ತಿಗಳಾಗುತ್ತಾರೆ ಎಂದು ನಿವೃತ್ತ ಪ್ರಾಂಶುಪಾಲ ಡಿಬಿ ಗಡೇದವರು ಹೇಳಿದರು. ಅವರು ಕುಷ್ಟಗಿ ನಗರದ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಶನಿವಾರ ದಿನ ಧಾರವಾಡದ ವಿದ್ಯಾಪೋಷಕ ಸಂಸ್ಥೆ ತಾಲೂಕು ವತಿಯಿಂದ ಹಮ್ಮಿಕೊಂಡಿದ್ದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವು ನೀಡುವ ಮತ್ತು ಸಾಧಕರನ್ನು ಸನ್ಮಾನಿಸುವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕುಷ್ಟಗಿ ಪಟ್ಟಣದಲ್ಲಿ ಹುಟ್ಟಿ ದುಬೈಯಲ್ಲಿ ಉದ್ಯಮಿಯಾಗಿರುವ ಗುಣಶೀಲ್ ಶೆಟ್ಟಿ ಉಡುಪಿ ಅವರು ಪ್ರತಿ ವರ್ಷ ನೂರಾರು ಬಡ ವಿದ್ಯಾರ್ಥಿಗಳಿಗೆ ಹಣದ ನೆರವು ನೀಡುವ ಮೂಲಕ ಸಮಾಜಮುಖಿಯಾಗಿದ್ದಾರೆ ಎಂದು ಹೇಳಿದರು.
ಈ ವಿದ್ಯಾಪೋಷಕ ಸಂಸ್ಥೆ ಕುಷ್ಟಗಿಯ ಘಟಕ ಪ್ರಾರಂಭವಾದದ್ದು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಗುಣಶೀಲರವರು ಈ ವಿದ್ಯಾಸಂಸ್ಥೆಗೆ ಕುಷ್ಟಗಿ ಘಟಕವನ್ನ ಸ್ಥಾಪಿಸಲಿಕ್ಕೆ ಅವರು ಕಾರಣೀಕರ್ತರಾಗ್ತಾರೆ. ನೋಡಿ, ಅವ್ರಿಗೆ ಯಾಕೆ ಬೇಕಾಗಿತ್ತಿದು ಅಂತ ಬಹಳ ಜನ ಪ್ರಶ್ನೆ ಮಾಡ್ಬೋದು ನಾವು. ಆದ್ರೆ ಅವರಲ್ಲಿ ಅಂತಃಕರಣ ಇದೆ, ಅವರಲ್ಲಿ ಪ್ರೇಮ ಇದೆ, ಅವರಲ್ಲಿ ವಾತ್ಸಲ್ಯ ಇದೆ, ಅವರಲ್ಲಿ ಮಮಕಾರ ಇದೆ. ಅವರ ಅನ್ನುವ ಕಾರಣಕ್ಕೋಸ್ಕರವಾಗಿ ಅವರು ತಾವು ಒಂದರಿಂದ ಹತ್ತನೇ ತರಗತಿಯಲ್ಲಿ ಓದಿದಂತಹ ಪಟ್ಟಣವನ್ನ ಮರೆಯದೆ ಅವರು ನಿರಂತರವಾಗಿ ಇಲ್ಲಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಅವರು ದೊಡ್ಡ ಉದ್ಯಮಿಯಾಗಿ ಬೆಳೆದಿದ್ದಾರೆ. ನಾವೇನೇ ಸ್ವಲ್ಪ ಅಧಿಕಾರ ಸಿಕ್ಕರೂ ಕೂಡ, ಸ್ವಲ್ಪ ಸಂಪತ್ತನ್ನು ಗಳಿಸಿದ್ರು ಕೂಡ ನಾವು ಹೇಗೋ ಆಡುವುದನ್ನ ನಾವು ಬಹಳ ಜನರು ನೋಡ್ತೀವಿ. ಆದ್ರೆ ಅವರಲ್ಲಿ ಆ ತೆರನಾಗಿರ್ತಕ್ಕಂಥ ಯಾವ ತೆರನಾಗಿರ್ತಕ್ಕಂಥ ಅಹಂಕಾರವೂ ಇಲ್ಲದೆ, ಅಹಂಭಾವವೂ ಇಲ್ಲದೆ ಇರ್ತಕ್ಕಂಥ ವಿನಯಶೀಲ ವ್ಯಕ್ತಿತ್ವವನ್ನ ಅವರು ಮೈಗೂಡಿಸಿಕೊಂಡಿರ್ತಕ್ಕಂಥದ್ದೇ ಗುಣಶೀಲರವರ ಶ್ರೇಷ್ಠತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದುಬೈ ಬೃಹತ್ ಉದ್ಯಮಿ ಗುಣಶೀಲ್ ಶೆಟ್ಟಿ ಅವರು ಮಾತನಾಡಿ, ತರಬೇತಿ ಪರೀಕ್ಷೆಯಲ್ಲಿ ಪಡೆಯುವ ಅಂಕಗಳು ಕೇವಲ ಸ್ಪರ್ಧೆಗಾಗಿ, ಆದರೆ ಭವಿಷ್ಯದ ಬದುಕಿನಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡರೆ ಮಾತ್ರ ಸಮಾಜ ಗುರುತಿಸುತ್ತದೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಜಗತ್ತಿಗೆ ಎದೆಗೊಟ್ಟು ಧೈರ್ಯವಾಗಿ ನಿಂತು ಸಾಧಿಸುವ ಛಲ ಹೊಂದಬೇಕು ಎಂದು ಹೇಳಿದರು.
ಹೇಳ್ತಾರಲ್ಲ, ಒಂದು ಯಾವುದಕ್ಕೂ ಒಂದು ರೀಸನ್ ಬೇಕು ಲೈಫ್ನಲ್ಲಿ. ಏನೋ ಒಂದು ರೀಸನ್ ಆಗುತ್ತೆ, ಆದ್ರಿಂದ ಈ ಥರ ಆಗಿದ್ದೀವಿ. ಕಮಿಂಗ್ ಬ್ಯಾಕ್ ಟು ಮೀ, ಈಗ ಈಗನೂ ಹೇಳ್ತಾ ಇದೀವಿ ನಾವು ಈ ಕುಷ್ಟಗಿ ಹಿಂದುಳಿದ ದೇಶ ವರ್ಗ ಅಷ್ಟೇ ಇದಂತೇಳಿ. ಇಮ್ಯಾಜಿನ್ ಫಾರ್ಟಿ ಫೈವ್ ಇಯರ್ಸ್ ಮೊದಲು ಏನಾಗಿರ್ಬೋದು ಈ ದೇಶ, ಈ ಕುಷ್ಟಗಿ, ನಮ್ಮ ಕುಷ್ಟಗಿ ಯಾವುದೇ ಒಂದು ಡಿಗ್ರಿ ಕಾಲೇಜ್ ಇರಲಿಲ್ಲ. ಇಲ್ಲಿಂದ ಎಜುಕೇಶನ್ ಅಂದ್ರೆ ಅಂಥದ್ದೊಂದು ಇಂಪಾರ್ಟೆನ್ಸೇ ಅಲ್ಲ ಅನ್ನೋ ಒಂದು ಜಾಗ ಆಗಿತ್ತು. ಏನೋ ಎಲ್ಲರೂ ಓಕೆ ಪಾಸ್ ಶಾಲೆಗೆ ಕಳಿಸ್ರಿ ಅಂತ ಹೇಳ್ದು ಅಷ್ಟೇ. ಮುದ್ದದ್ ಏನಾಯ್ತು, ಈಗಿನ ನನ್ನ ಮಕ್ಳಿಗೆ ನೋಡಿದ್ರೆ ಅವ್ರದ್ದು ಮೂರನೇ ಕ್ಲಾಸಿನ ರಿಸಲ್ಟ್ ಬಗ್ಗೆನೂ ಅವ್ರು ಇಷ್ಟೆಲ್ಲ ಓದಾಡಿ ಅವು ಅದು ಓದಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಹೋಗ್ತೀವಿ ನಾವು. ಮೂರನೇ ಕ್ಲಾಸಿನ ಮಕ್ಳಿಗೋಸ್ಕರ ಪೇರೆಂಟ್ಸ್ ಟೀಚರ್ ಏನು ಹೆಂಗ್ ಮಾಡ್ತಾ ಇದ್ರು ನಮ್ಮ ಮಕ್ಕಳು. ನಮ್ಮ ತಾಯಿ ಟೆಂತ್ ಆದ್ಮೇಲೆ ಅವ್ರಿಗೆ ಗೊತ್ತಿರ್ಲಿಲ್ಲ ನಾ ಏನು ಓದ್ಬೇಕಂತ ಹೇಳಿ. ಆ ಟೈಮ್ನಲ್ಲಿ ನಮ್ಮ ಗುರುಗಳು ಯಾರು ಅನ್ನೋರ ಸರ್, ಇವ್ರ ಹತ್ರ ನಾವು ಟ್ಯೂಷನ್ಗೆ ಹೋಗ್ತಿದ್ವಿ. ಇವ್ರು ಗೈಡೆನ್ಸ್ ಮಾಡಿ ನನ್ನನ್ನು ಡಿಪ್ಲೊಮಾ ಕಳಿಸಿದ್ರು. ಡಿಪ್ಲೊಮಾ ಕಾಂಪಿಟೇಟಿವ್ ಇದೆ, ಅಲ್ಲಿಗೆ ಅಪ್ಲಿಕೇಶನ್ ಹಾಕಿ ಗೊತ್ತಿಲ್ಲ. ಕ್ಯೂನಲ್ಲಿ ನಿಂತ್ಕೊಂಡಾಗ ನಾನು ಮೆಕ್ಯಾನಿಕಲ್ ಸೆಲೆಕ್ಟ್ ಮಾಡಿದೆ. ನಂಗೆ ಗೊತ್ತಿಲ್ಲ ಯಾವ್ದು ತಗೋಬೇಕಂತ ಹೇಳಿ. ಏನೋ ಎಲ್ಲರೂ ಹೇಳಿದ್ರು ಯಾವ್ದು ರೀ ಚೆನ್ನಾಗಿ ಮೆಕ್ಯಾನಿಕಲ್ ಎವರ್ ಗ್ರೀನ್, ಸೊ ಕ್ಯೂನಲ್ಲಿ ನಿಂತ್ಕೊಂಡೆ. ಆದ್ರೂ ನೋಡಿ ಕರೆಕ್ಟಾಗಿ ನಾ ಎಲ್ಲ ಹೋಗ್ಬೇಕು ಅಲ್ಲೇ ಹೋಗಿದ್ದೀನಿ. ಅದು ಬಹಳ ಆಶ್ಚರ್ಯ ಆಯ್ತು ನನಗೆ. ಇವೆಲ್ಲ ಆಕ್ಸಿಡೆಂಟ್ಲಿ ಆಗಿದ್ದು, ಗೊತ್ತಾಯ್ತಾ? ಆಮೇಲೆ ಈ ಡಿಪ್ಲೊಮಾದಲ್ಲಿ ಪಾಸ್ ಆದ್ಮೇಲೆ ಕೂಡ ಒಂದು ಟೆನ್ ರುಪೀಸ್ ಡಿ ಡಿ ಹಾಕಿ ಇಂಜಿನಿಯರಿಂಗ್ ಸೀಟಿಗೆ ಡಿ ಡಿ ಕಟ್ಟಿ ಹೋಗ್ಬಿಟ್ಟಿದ್ದೆ ನಾನು. ನಂಗೆ ಗೊತ್ತೇನಿಲ್ಲ, ಯಾರೋ ಹೇಳಿದ್ರು ಏ ನಿಂಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ ಅಂದೆ. ಹೌದಾ ಅಂತ. ಅವಾಗಿನ ಕಾಲದಲ್ಲೆಲ್ಲ ಡೊನೇಷನ್ ಕೊಡ್ತಿದ್ರು. ಈ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ ಅಂತ ನಾನು ಫೋರ್ ಇಯರ್ಸ್ ಇಂಜಿನಿಯರಿಂಗು ಮಾಡ್ಬಿಟ್ಟೆ. ಸೊ ಇವೆಲ್ಲ ಕೆಲವು ಆಕ್ಸಿಡೆಂಟ್ಗಳೆಲ್ಲ ನಿಮ್ಮನ್ನ ಮೋಸ್ಟ್ಲಿ ಪರ್ಪಸ್ಲಿ ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗಿರ್ತವೆ. ಈಗ ನಾವು ಕೆಲವು ಸರ್ತಿ ತಿಳ್ಕೊಂಡು ಈ ಎಕ್ಸಾಮ್ನಲ್ಲಿ ನಾ ಫೇಲ್ ಆದೆ ಅಥವಾ ಈ ಜಾಬ್ ನಂಗೆ ಸಿಗ್ಲಿಲ್ಲ, ಮೋಸ್ಟ್ಲಿ ಅದು ಸಿಗಲೇ ಇರೋದಕ್ಕೆ ಕಾರಣ ಅಲ್ಲ, ನಿಮ್ಗೆ ಬೇರೆ ಯಾವುದೋ ಒಂದು ಬೆಟರ್ ಕ್ವಾಲಿಟಿ ಅಥವಾ ಬೆಟರ್ ಇದು ರೂಟ್ ದೇವ್ರು ಮಾಡಿಟ್ಟಿದ್ದಾರೆ, ಅದಕ್ಕೋಸ್ಕರ ಈ ಜಾಬ್ ಹೋಗಿರ್ಬೋದು. ಇದರ ಅರ್ಥ ಏನು? ಯಾವಾಗಲೂ ತಲೆಯಲ್ಲಿ ಪಾಸಿಟಿವಿಟಿ ಇಟ್ಕೋಬೇಕು ನಾವು. ಎಷ್ಟು ಸಾರಿ ಬಿದ್ರೂ ಪರವಾಗಿಲ್ಲ, ಏನು ಹೋದ್ರೂ ಪರವಾಗಿಲ್ಲ, I get better than this ಅನ್ನೋದೊಂದು ಚಾಲೆಂಜ್ ನಿಮ್ಗೆ ಯಾವಾಗ ಬರುತ್ತೋ ಅವಾಗ ಡೆಫಿನೆಟ್ಲಿ ಎಲ್ಲರೂ ಸಕ್ಸಸ್ಫುಲ್ ಆಗ್ತೀರ. ಓಕೆ, ಬೇರೆ ಏನಾದರೂ ಗೈಡೆನ್ಸ್ ಬೇಕಿದ್ರೆ ನಮ್ಮ ಹತ್ರ ಕೇಳಿ, definitely we are willing to help you. ಮತ್ತೆ ಈ ನನ್ನ ಸ್ನೇಹಿತರು.
ವಿದ್ಯಾಪೋಷಕ್ ಸಂಸ್ಥೆಯ ರತ್ನಾ ಹಿಪ್ಪರಗಿ ಅವರು ಮಾತನಾಡಿ, ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ವಿದ್ಯಾಪೋಷಕ್ ಸಂಸ್ಥೆ ದಾನಿಗಳ ಮೂಲಕ ಸಂಗ್ರಹಿಸಿದ ಅಂದಾಜು ಐವತ್ತಾರು ಕೋಟಿ ದೇಣಿಗೆ ಹಣದಿಂದ ಸುಮಾರು ಹದಿನೆಂಟು ಸಾವಿರ ಬಡ ಮತ್ತು ಅರ್ಹ ವಿದ್ಯಾರ್ಥಿಗಳಿಗೆ ಧನ ಸಹಾಯ ತಲುಪಿಸುತ್ತಾ ಬಂದಿದೆ. ಜೊತೆಗೆ ತರಬೇತಿ, ವೃತ್ತಿಪರ ಕೋರ್ಸ್ಗಳಿಗೆ ಮಾರ್ಗದರ್ಶನ, ಗ್ರಂಥಾಲಯ ಸೌಲಭ್ಯ ಒದಗಿಸುತ್ತಿದ್ದು, ಸಂಸ್ಥೆಯ ನೆರವು ಪಡೆದ ಅನೇಕ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿರುವುದು ಸಂಸ್ಥೆಯ ಹೆಮ್ಮೆಯ ಸಂಗತಿ ಎಂದು ಹೇಳಿದರು.
ಸಂಪನ್ಮೂಲ ವ್ಯಕ್ತಿ ರಾಜಶೇಖರಯ್ಯ ಹಿರೇಮಠ, ನಿವೃತ್ತ ಉಪನ್ಯಾಸಕ ಈಶ್ವರಪ್ಪ ನಾಲ್ವಾಡ್, ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ವಂದನಾ ಗೋಗಿ ಇತರರು ವ್ಯಕ್ತಿತ್ವ ವಿಕಸನ ಕುರಿತು ಮಾತನಾಡಿದರು. ವಿದ್ಯಾರ್ಥಿಗಳಾದ ಶಂಕರಪ್ಪ ಗಾಳಿ, ಪೂರ್ಣಿಮಾ ಹಿರೇಮಠ, ನೀಲಪ್ಪ ತಮ್ಮ ಕತ್ತಿ ಅನಿಸಿಕೆ ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಧನ ಸಹಾಯದ ಚೆಕ್ ಮತ್ತು ಪುಸ್ತಕಗಳನ್ನು ವಿತರಿಸಲಾಯಿತು. ನಂತರ ನಿವೃತ್ತ ನ್ಯಾಯಾಧೀಶ ಮಧುಸೂದನ್ ಬನ್ನಿಗೋಳ್, ಐಪಿಎಸ್ ಅಧಿಕಾರಿ ರಮೇಶ್ ಗುಮಗೇರಿ, ವೈದ್ಯ ಡಾಕ್ಟರ್ ಕೆಎಸ್ ಬಸವರಾಜ್, ಶಾಮರಾಜ್ ಸಜ್ಜನ್, ಪ್ರಾಚಾರ್ಯ ಎಸ್ ವಿ ಡಾಣಿ, ರವಿ ಹಳ್ಳೂರು, ಸಂಗಮೇಶ್ ಗೊರೆಬಾಳ್ ಇನ್ನಿತರರನ್ನು ಸನ್ಮಾನಿಸಲಾಯಿತು. ಬಿಎಂ ಜೋಶಿ ನಿರೂಪಿಸಿದರು. ವೀರೇಶ್ ಬಂಗಾರಶೆಟ್ಟರ್ ಅವರು ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದರು. ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಸ್ತು, ಆರೋಗ್ಯ ಬಹಳ ಮುಖ್ಯ. ಆ ಮೂಲಕ ನಿರ್ದಿಷ್ಟವಾದ ಗುರಿ ಮುಟ್ಟಲು ಸಾಧ್ಯ ಎಂದು ಶ್ರೀನಿವಾಸ್ ಶೆಟ್ಟಿ ಕನ್ಕೂರ್ ಅವರು ಹೇಳಿದರು. ಕುಷ್ಟಗಿ ನಗರದ ಶ್ರೀ ಶಿರಡಿ ಸಾಯಿ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವತಿಯಿಂದ ನಡೆದ ವಿಶೇಷ ವಾರ್ಷಿಕ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಡಾಕ್ಟರ್ ಪಾರ್ವತಿ ಪಲ್ಲೋಟಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಭವಿಷ್ಯದ ಬೆಳಕಿನಲ್ಲಿ ಸೇವಾ ಮನೋಭಾವ ಅಗತ್ಯವಿದೆ ಎಂದ ಅವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಎನ್ಸಿಸಿಯಲ್ಲಿ ಭಾಗವಹಿಸಿದ ಅನುಭವ ಹಂಚಿಕೊಂಡರು. ಶಿವಕುಮಾರ್ ಏಳಲ್ಮಠ ಅವರು ರಾಷ್ಟ್ರೀಯ ಸೇವಾ ಯೋಜನೆಯ ಧ್ವಜಾರೋಹಣ ನೆರವೇರಿಸಿದರು. ಇದೇ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ವಂದನಾ ಗೋಗಿ ಅವರು ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ ವಿತರಿಸಿ ಶುಭ ಕೋರಿದರು. ಇನ್ನರ್ ವೀಲ್ ಕ್ಲಬ್ ಖಜಾಂಚಿ ಪ್ರಭಾ ಬಂಗಾರಶೆಟ್ಟರ್, ಉದ್ಯಮಿ ಬನ್ನಿಗೋಳ್ ಅವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು.
ವಂದನೆಗಳು, ನಮಸ್ಕಾರ, ಶುಭೋದಯ ಎಲ್ಲರಿಗೂ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಕಂದಕೂರ್ ಸರ್ಗೆ, ಹೀರಾ ಸರ್ಗೆ, ನಮ್ಮ ಅಧ್ಯಕ್ಷರು ವಂದನಾಗೆ, ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ ಪ್ರಭಾ ಬಂಗಾರ್ ಶೆಟ್ಟರ್ಗೆ, ಆ, ಶಿವಕುಮಾರ್ ಶಿವಕುಮಾರ್ ಸರ್ಗೆ ಹಾಗೂ ಬನ್ನಿಗೋಳ್ ಸರ್ಗೆ ಆ, ನಮಸ್ಕಾರಗಳು. ಹಾಗೂ ಈ ಶಿಬಿರದಲ್ಲಿ ಪಾಲ್ಗೊಂಡಂತಹ ಎಲ್ಲಾ ವಿದ್ಯಾರ್ಥಿಗಳಿಗೂ ಆಲ್ the best ಹೇಳ್ತಾ, ನೀವು ಈ ರಾಷ್ಟ್ರೀಯ ಸೇವೆ ಆ, ಘಟಕದಲ್ಲಿ ಒಂದು ಭಾಗಿಯಾಗಿ ಒಂದು ಸಂಸ್ಕಾರಯುತ ಸೇವೆಯನ್ನು ಕಲೀಲಿಕ್ಕೆ ಬಂದಿದ್ದೀರಿ, ಹೌದಲ್ವಾ? ಅದಕ್ಕೋಸ್ಕರ ಪ್ರತಿಯೊಂದು ದಿನವನ್ನು ನೀವು ನಿಮ್ಮ ಜೀವನಕ್ಕೆ ಅಳವ- ಅಳವಡಿಸಿಕೊಳ್ಳುವಂತಹ ಅರ್ಥಪೂರ್ಣವಾದ ಕೆಲಸಗಳನ್ನ ಮಾಡ್ರಿ ಹಾಗೂ ಕಲೀರಿ ಹಾಗೂ ಜೀವನ ಜೀವನ ಪೂರ್ಣಿ ಪೂರ್ಣ ಅದನ್ನು ನೀವು ಪಾಲಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ಕಲಿತು ಮರ್ತು ಹೋಗೋದಲ್ಲ. ಯಾಕಂದ್ರೆ ನಾನು ಒಬ್ಬ ಎನ್ ಸಿ ಸಿ ವಿದ್ಯಾರ್ಥಿ. ನಾವ್ ಅಲ್ಲಿಂದ ಏನೇನ್ ಕಲ್ಕೊಂಡ್ ಬಂದ್ವಿ, ಪ್ರತಿ ನಮ್ ಈಗೂ ಕೂಡ ಆ ಡಿಸಿಪ್ಲಿನ್ ನಮಗ್ ಬರ್ತದೆ. ಹಂಗಾಗಿ ಒಂದು ಸಲ ನಾವು ಕಲ್ತಿದ್ದು ಎಲ್ಲೂ ಹೋಗೋದಿಲ್ಲ. ಆದ್ದರಿಂದ ಈ ಆ, ಶಿಬಿರದ ಒಂದೊಂದು ಪರ್ಸೆಂಟು ಕೂಡ ಉಪಯೋಗವನ್ನು ತೆಗೆದುಕೊಳ್ಳಿ. ನಮ್ಮ ಸರ್ ಹಾಕಿದ ಹಾಗೆ ನಮ್ಮ ಇನ್ನರ್ ವೀಲ್ ಕಡೆಯಿಂದ ಹಾಗೂ ಎಲ್ಲ ಉಪನ್ಯಾಸಕರ ಕಡೆಯಿಂದ ಎಷ್ಟೊಂದು ಮಾಹಿತಿಗಳು ನಿಮ್ಗೆ ಸಿಗ್ತಾ ಸಿಗ್ತಾ ಹೋಗ್ತವೆ ಈ ಏಳು ದಿವಸದಲ್ಲಿ. ಆದ್ದರಿಂದ ಪ್ರತಿ ಕ್ಷಣವನ್ನು ಉಪಯೋಗ ಮಾಡಿಕೊಂಡು ನಿಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ರಿ. ಹಾಗೂ.
ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ನಾಗರಾಜ್ ಹೀರಾ ಪ್ರತಿಜ್ಞಾವಿಧಿ ಬೋಧಿಸಿ ಶಿಬಿರದ ಉದ್ದೇಶಗಳ ಬಗ್ಗೆ ತಿಳಿಸಿದರು. ರಾಷ್ಟ್ರೀಯ ಸೇವಾ ಯೋಜನೆ ಸ್ವಯಂ ಸೇವಕರು ಕಾರ್ಯಕ್ರಮ ನಡೆಸಿಕೊಟ್ಟರು.
ಮತ್ತು ಐಕ್ಯತೆಯನ್ನು ಬಲಗೊಳಿಸುತ್ತೇನೆಂದು ಪ್ರತಿಜ್ಞೆಗೈಯುತ್ತೇನೆ.
ಐಕ್ಯತೆಯನ್ನು ಬಲಗೊಳಿಸುತ್ತೇನೆಂದು ಪ್ರತಿಜ್ಞೆಗೈಯುತ್ತೇನೆ. ಅಲ್ಲದೆ ನಾನು ಯಾವುದೇ ತರಹದ ಹಿಂಸಾ ಕಾರ್ಯದಲ್ಲಿ ತೊಡಗದೆ
ಅಲ್ಲದೆ ನಾನು ಯಾವುದೇ ತರಹದ ಹಿಂಸಾ ಕಾರ್ಯ ತೊಡಗದೆ ಧರ್ಮ, ಪ್ರದೇಶ, ರಾಜಕೀಯ ಹಾಗೂ ಆರ್ಥಿಕ ಕುಂದುಕೊರತೆಗಳನ್ನು ಶಾಂತಿ ಹಾಗೂ ಸಂವಿಧಾನಾತ್ಮಕವಾಗಿ ಪರಿಹರಿಸುವಲ್ಲಿ ಪ್ರಯತ್ನಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಧರ್ಮ, ಪ್ರದೇಶ, ರಾಜಕೀಯ ಹಾಗೂ ಆರ್ಥಿಕ ಕುಂದುಕೊರತೆಗಳನ್ನು ಶಾಂತಿ ಹಾಗೂ ಸಂವಿಧಾನಾತ್ಮಕವಾಗಿ ಪರಿಹರಿಸುವಲ್ಲಿ ಪ್ರಯತ್ನಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ. ಸಾಮಾಜಿಕ ಪಾಪಗಳು,
ಸಾಮಾಜಿಕ ಪಾಪಗಳು, ತತ್ವರಹಿತ ರಾಜಕೀಯ, ದುಡಿಮೆ ಇಲ್ಲದ ಸಂಪತ್ತು, ನೀತಿಹೀನ ವಾಣಿಜ್ಯ, ಶೀಲವಿಲ್ಲದ ಶಿಕ್ಷಣ,
ತತ್ವರಹಿತ ರಾಜಕೀಯ, ದುಡಿಮೆ ಇಲ್ಲದ ಸಂಪತ್ತು, ನೀತಿಹೀನ ವಾಣಿಜ್ಯ, ಶೀಲವಿಲ್ಲದ ಶಿಕ್ಷಣ, ಆತ್ಮಸಾಕ್ಷಿರಹಿತ ಭೋಗ,
ಆತ್ಮಸಾಕ್ಷಿರಹಿತ ಭೋಗ,
ಮಾನವತಾ ಶೂನ್ಯ ವಿಜ್ಞಾನ,
ಮಾನವತಾ ಶೂನ್ಯ ವಿಜ್ಞಾನ, ತ್ಯಾಗವಿಲ್ಲದ ಪೂಜೆ.
ತ್ಯಾಗವಿಲ್ಲದ ಪೂಜೆ, ಶ್ರಮಮೇವ ಜಯತೆ.
ಶ್ರಮವೇ ಜಯತೆ.